ಜನಗಳಿಗೆ ಮೋಸ ಮಾಡಿ ಫ್ರೀ ಕೊಡ್ತೀನಿ ಫ್ರೀ ಕೊಡ್ತೀನಿ. ಅಕ್ಕ ಸಿದ್ದರಾಮಯ್ಯ ಕೇಳಿದ್ ನೋಡಿದ್ರ ಮೈಕಲ್ ಹೆಂಗೆ ಭಾಷಣ, ಏನಮ್ಮ ಫ್ರೀ ಬೇಕಾ ಬೇಡ ಅಂದ. ಹಾ ಬೇಕು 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 ಅಂದ್ರು. ಈಗ ನಿಮ್ ಗಂಡನ್ ಜೋಬ್ಗೆ 4,000 ಹಾಕಿದ್ದಾರೆ ಕತ್ರಿ. ನಿಮ್ ಗಂಡಂದಿರ ಜೋಬ್ಗೆ 4,000 ರೂಪಾಯಿ ಕತ್ರಿ ಹಾಕಿ ನಿಮ್ಗೆ 2,000 ಕೊಟ್ಟವ್ರೆ. ಅವ್ರು 4,000 ಹೊಡ್ಕೊಂಡು 2,000 ಜೋಬ್ ಬಿಟ್ಕೊಂಡವ್ರೆ. 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರು, ಕೊಟ್ರ ಯೋಗ್ಯತೆಗೆ ಇವರು? 5 ಕೆಜಿ ಕೊಡ್ತಾ ಇರೋದು ಯಾರು? ನರೇಂದ್ರ ಮೋದಿ ಅವರು. ಮೋದಿ ಅವರು ಅದರಲ್ಲಿ 2 ಕೆಜಿ ಕಟ್ಟು, 1 ಕೆಜಿ ಸಿದ್ದರಾಮಯ್ಯನ್ಗೆ, ಇನ್ನೊಂದು ಕೆಜಿ DK Shivakumar ಅವರು. ಕಾಕಾ ಪಾಟೀಲ್ ನಿನ್ಗೂ ಫ್ರೀ, ಮಹಾದೇವಪ್ಪ ನಿನ್ಗೂ ಫ್ರೀ ಅಂದ್ರು. ಎಲ್ಲರಿಗೂ ಫ್ರೀ ಅಂದ್ರು. ಇವಾಗ ಏನಂತಾರೆ? ಕೊಡು, ಲಾವ್ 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 ಅಂತಾರೆ, ಕೊಡು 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 ಅಂತಾರೆ. ಆ ಸ್ಥಿತಿ. ಅದಕ್ಕೆ ಭಯ ಬಂದ್ಬಿಟ್ಟೈತೆ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಲೂಟಿ ಹೊಡಿಯೋಣ ಅಂತ ಹೇಳಿ ಈ ಕಾಂಗ್ರೆಸ್ ಅವರು ಲೂಟಿಗೆ ಇಳಿದ್ಬಿಟ್ಟಿದ್ದಾರೆ. ಈಗ 3 DCMಗಳು ಬೇರೆ ಅಂತೆ, 3. ಇನ್ನ ಇವಾಗೇ ತಿನ್ನಕ್ ಅನ್ನ ಇಲ್ಲ, ತಿನ್ನಕ್ ಅನ್ನ ಇಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವ ಇವರು. ಅವ್ರ್ಯಾರು ಹೇಳಿದ್ರು 5 ಮಾಡ್ರಿ ಅಂತ. ಇನ್ನೊಬ್ಬ ಹೇಳಿದ್ರು ಎಲ್ಲ CM ಬಿಟ್ಟು ಉಳಿದವ್ರಿಗೆಲ್ಲ ಡೆಪ್ಟಿ CM ಮಾಡಿ ಅಂತ. ಎಲ್ಲರೂ DK Shivakumar ಅವರಿಗೆ ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
SCP TSP ಏನು ಹಣ ಇದೆ, ಅದು SC ಮತ್ತೆ ST ಜನಾಂಗದ ಕಾಲೋನಿಗಳಿಗೆ ಡೆವಲಪ್ಮೆಂಟ್ ಮಾಡೋದಕ್ಕೆ ಮೀಸಲಿಟ್ಟಿದ್ದಂತ ಹಣವನ್ನು ಸುಮಾರು 13,380 ಕೋಟಿ ಹಣವನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಅವರು ಗುಳುಂ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ.
ಜನತೆ ವಿರೋಧಿ ಕಾಂಗ್ರೆಸ್ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟ ನಂತರ ಹಣಕಾಸಿನ ಸಮಸ್ಯೆಯನ್ನು ಮುಂದಿಟ್ಟುಕೊಂಡು ಈ ರೈತರಿಗೆ, ಹಾಲು ಉತ್ಪಾದಕರಿಗೆ ಇವತ್ತಿನ ದಿವಸ ಆ ಪರಿಹಾರದ ಹಣವನ್ನು ಕೊಡ್ಲಿಕ್ಕೆ ವಿಫಲ ಆಗಿದ್ದಾರೆ. ಆ ರೈತ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. ಅದರ ವಿರುದ್ಧ ಇವತ್ತಿನ ದಿವಸ ಈ ಪ್ರತಿಭಟನೆ ಮಾಡೋದು ನಮ್ಮ ನಾಯಕರಾದಂತ ಸನ್ಮಾನ್ಯ ಆರ್ ಅಶೋಕ್ ಅವರು ಇಲ್ಲಿ ಬಂದಿದ್ದಾರೆ. ಅವರು ಸಹ ನಿಮ್ಮನ್ನು ಕುರಿತು ಮಾತಾಡ್ತಾರೆ. ಅದೇ ರೀತಿ ಏನು ಇವತ್ತು ಡೀಸೆಲ್ ಮತ್ತೆ ಪೆಟ್ರೋಲ್ ಬೆಲೆ ಇವತ್ತು ಕೇಂದ್ರ ಸರ್ಕಾರ ಜಾಸ್ತಿ ಮಾಡುವಂತದ್ದು, ಅವರು ಯಾವುದೇ ರೀತಿ ಬೆಲೆ ಏರಿಕೆ ಮಾಡದೇ ಇದ್ರು ಸಹ ತೆರಿಗೆ ರೂಪದಲ್ಲಿ ಈ ಹಣನ ಈ ರಾಜ್ಯ ಸರ್ಕಾರ ಜಾಸ್ತಿ ಮಾಡಿದೆ.
ಬಿಜೆಪಿ ಮೂರನೇ ಹಂತದ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಕಳೆದ ಒಂದು 15-20 ದಿನದಿಂದ ನಿರಂತರವಾಗಿ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಏನು ದಲಿತರ 187 ಕೋಟಿ ಹಣವನ್ನು ಲೂಟಿ ಹೊಡೆದು ಬಾರ್ಗಳಿಗೆ, ವೈನ್ ಸ್ಟೋರ್ಗಳಿಗೆ ಕೊಟ್ಟು ಅಲ್ಲಿಂದ ಅದನ್ನು ಬ್ಲಾಕ್ ಆಗಿ ಹಣವನ್ನು ತೆಗೆದುಕೊಂಡಿರುವಂಥದ್ದು.
ಮತ್ತೆ ಹಾಲಿನ ಬೆಲೆ, ಕಳೆದ ವರ್ಷ ಹಾಲಿನ ಬೆಲೆ 3 ರೂಪಾಯಿ ಜಾಸ್ತಿ ಮಾಡಿದ್ರು. ಆಗ ಹೇಳಿದ್ರು ಜನಕ್ಕೆ, ಇದು ನಾವು ರೈತರಿಗೆ ಕೊಡ್ತಾ ಇರೋದು, 1 ರೂಪಾಯಿನೂ ಕೂಡ 10 ನಯಾ ಪೈಸೆನೂ ಕೂಡ ರೈತರಿಗೆ ಕೊಡ್ತೀವಿ. ಮತ್ತೆ ಈಗ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಕೇಳಿದ್ರೆ ಹಾಲು ಜಾಸ್ತಿ ಕೊಡ್ತೀರಿ ಅಂತ. ನಿಮ್ಮನ್ನು ಯಾರು ಕೇಳಿದ್ರು ಹಾಲು ಕೊಡಿ? ಕಡಿಮೆ ಕೊಡಿ, 50 ml ಕಡಿಮೆ ಕೊಟ್ಟು 2 ರೂಪಾಯಿ ಕಡಿಮೆ ಮಾಡಿ ಮಾಡ್ತೀರಾ? ನಿಮಗೆ ಸರ್ಕಾರ, ಒಂದು ಸರ್ಕಾರ 4 ಲಕ್ಷ ಕೋಟಿಗೂ ಹೆಚ್ಚು ಹಣ ಬಡ್ಜೆಟಲ್ಲಿ ನೀವು ಮಣ್ಣೆ ಮಾಡ್ತೀರಾ. ಪ್ರತಿ ವರ್ಷನೂ ಕೂಡ ಮಳೆ ಬಂದು ಮೇವು ಬಂದಾಗ ಹಾಲು ಜಾಸ್ತಿ ಆಗಿ ನ್ಯಾಚುರಲ್ ಆಗಿ ಪ್ರತಿ ವರ್ಷ ಆಗ್ತದೆ. ಸರ್ಕಾರಕ್ಕೆ ಜ್ಞಾನ ಇದ್ದಿದ್ರೆ ಅದನ್ನ ಏನು ಮಾಡಬೇಕು? ಹಾಲನ್ನು ಎಕ್ಸ್ಪೋರ್ಟ್ ಮಾಡಬೇಕಾ, ಪೌಡ್ರ್ ಮಾಡಬೇಕಾ, ಅಥವಾ ಅಂಗನವಾಡಿಗಳಿಗೆ ಕೊಡಬೇಕಾ, ಶಾಲೆ ಯೋಚನೆ ಮಾಡಬೇಕಾಯ್ತು. ಏನು ಮಣ್ಣು ತಿಂತಾ ಇದ್ದಾರೆ ಎಷ್ಟು ದಿನದಿಂದ? ಜ್ಞಾನ ಇರಲಿಲ್ವಾ? ನಿಮ್ಮ IAS ಅಧಿಕಾರಿಗಳು ಏನು ಮಾಡ್ತಾರೆ? ಬೆಲೆ ಏರಿಕೆ ಒಂದೇ ಅಲ್ಲ ಅಸ್ತ್ರ. ಈ ರೀತಿ ಬೆಲೆ ಏರಿಕೆ ಮಾಡಿ ಈಗಾಗಲೇ ಜನ ಬದುಕಕ್ಕೂ ಕಷ್ಟ ಆ ಪರಿಸ್ಥಿತಿ.